ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ಪ್ರೇಮ್ ಜೊತೆ ಪಂಚಾಯತಿಗೆ ಬರ್ತಾನೆ. ಆಗ ಅಧ್ಯಕ್ಷರು, ನೋಡಿ ರಾಮ್ prema, ನೀವಿಬ್ಬರ ಮೌನದಿಂದ ಪರಿಸ್ಥಿತಿ ಬಿಗಿಗೊಳ್ತಾ ಇದೆ. prema, ನಿನ್ನ ಗೆಳತಿ ರಾಣಿ ಹೇಳಿದ ಮಾತಿಗೆ ಏನಮ್ಮ ಹೇಳ್ತೀಯಾ? ಬಾಯ್ ಬಿಟ್ಟು ಮಾತಾಡಮ್ಮ, ಅದು ಸತ್ಯನ ಸುಳ್ಳ ಅಂತಾರೆ. prema ನೋಡು, ನೀನು ಅಯ್ಯೋ ಪಾಪ ಅಂದರೆ ನಿನ್ನ ಮತ್ತೆ ಪ್ರೇಮ್ ಜೀವನ ಹಾಳಾಗುತ್ತೆ. ನೋಡು, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದೇ ಬೇಡ. ರಾಣಿ ಹೇಳಿರೋದೆಲ್ಲ ಸುಳ್ಳು ಅಂತ ಹೇಳಿಬಿಡು, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತಾರೆ ಕಲ್ಯಾಣಿ. prema, ನಿಮ್ಮಿಬ್ಬರ ಮೌನ ನಮಗೆ ಫಲ ಕೊಡಲ್ಲ. ಅವ್ರು ನಿಮ್ಮಿಂದ ನಿಮ್ಮಿಬ್ಬರ ಸಂಬಂಧ ಗಟ್ಟಿಯಾಗಿ ಉಳಿಬೇಕು ಅಂದರೆ ನೀನು ಸತ್ಯ ಹೇಳಲೇಬೇಕು, ಹೇಳಮ್ಮ ಅಂತಾರೆ ಶ್ರೀಧರ. ಆಗ ಪ್ರೇಮಗೆ ನೀನು ಸತ್ಯ ಒಪ್ಕೊಂಡ್ರೆ ನನ್ನ ಮೇಲಾಣೆ ಅಂತ ರಾಮ್ ಹೇಳಿದ್ದು ನೆನಪಾಗುತ್ತೆ. ಮತ್ತು ಧನರಾಜ್ ಸತ್ಯ ಒಪ್ಕೊಂಡು ನಿಜ ಹೇಳಿಬಿಡು, ರಾಮ್ ಆದರೂ ಸುಖವಾಗಿರಲಿ, ಇದು ನಿನಗೆ ಕೊನೆಯ ಎಚ್ಚರಿಕೆ ಅಂತ ಹೇಳಿದ್ದು ನೆನಪಾಗುತ್ತೆ. ಏನು ಮಾತಾಡದೆ prema ಸುಮ್ಮನೆ ನಿಂತಿರ್ತಾಳೆ. ನೋಡಿದ್ರಾ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ. ಈ prema ಮೌನನೇ ರಾಣಿ ಹೇಳಿದ್ದು ಸತ್ಯ ಅಂತ ಸಾರಿ ಸಾರಿ ಹೇಳ್ತಿದೆ ಅಂತಾಳೆ ಸ್ನೇಹ. ನನಗ್ಯಾಕೋ ಸ್ನೇಹ ಕಡೆ ನ್ಯಾಯ ತೂಗ್ತಿದೆ ಅನಿಸ್ತಿದೆ ಅಂತಾರೆ ಮಹೇಶ್ವರಿ. ಸುಳ್ಳಾಗಿದ್ರೆ ರಾಣಿ ಹೇಳ್ತಿರೋದು ಸುಳ್ಳು ಅಂತ ಒಂದು ಮಾತಲ್ಲಿ ಹೇಳ್ಬೋದಲ್ಲ ಅಂತಾನೆ ಕಿಟ್ಟಿ. ಪಾಪ ರಾಣಿ ಬಡವಳಾದರೂ ನ್ಯಾಯಕ್ಕೆ ಬೆಲೆ ಕೊಡೋಕೆ ನಿಂತಿದ್ದಾಳೆ. ದಿನಾ ಮನೇಲಿ ರಾಮ್ ನೋವಲ್ಲಿರೋದನ್ನು ಸಹಿಸೋಕ್ಕಾಗದೆ ರಾಣಿ ಸತ್ಯ ಹೇಳ್ತಿದ್ದಾಳೆ. ಇವಳ ಮಾತನ್ನು ನಾವೆಲ್ಲರೂ ಗೌರವಿಸಬೇಕು, ಅವಳ ಮಾತನ್ನು ನಾವೆಲ್ಲರೂ ಒಪ್ಪಲೇಬೇಕು ಅಂತಾಳೆ ಸ್ನೇಹ. ಆಗ ರಾಣಿ ಹೇಳ್ತಾ ಇದು ಇರೋದು ಸುಳ್ಳು ಅಂತ ಕಾವ್ಯ ಬರ್ತಾಳೆ. ಎಲ್ಲರೂ ಶಾಕ್ನಿಂದ ಕಾವ್ಯನ ನೋಡ್ತಾರೆ. ಸತ್ಯನ ದುಡ್ಡಿಂದ ಖರೀದಿ ಮಾಡಿದ ತಕ್ಷಣ ಸತ್ಯ ಆಗೋದಿಲ್ಲ. ರಾಣಿ ಕತೆ ಹೇಳ್ತಿರೋದು ದುಡ್ಡಿಗೆ ಆಸೆಗೋಸ್ಕರ. ಸ್ನೇಹ ಹೇಳ್ಕೊಟ್ಟಿದ್ದನ್ನು ಕಂಠಪಾಠ ಪಾಠ ಮಾಡಿ ನಮಗೆ ಒಪ್ಪಿಸ್ತಿದ್ದಾಳಷ್ಟೇ ಅಂತಾಳೆ ಕಾವ್ಯ. ಕಾವ್ಯ, ನೀನು ಏನಮ್ಮ ಹೇಳ್ತಿದ್ಯಾ ಅಂತಾರೆ ಕಲ್ಯಾಣಿ. ಅತ್ತೆ, ನೀವೇನು ಭಯಪಡಬೇಡಿ, ಇವ್ರ ಸುಳ್ಳನ್ನು ನಾನು ಬಯಲು ಮಾಡ್ತೀನಿ. ಹೇಳು, ಸುಳ್ಳು ಹೇಳೋದಕ್ಕೆ ರಾಣಿಗೆ ನೀನು ಎಷ್ಟು ಲಂಚ ಕೊಟ್ಟೆ ಅಂತಾಳೆ ಕಾವ್ಯ. ಸುಳ್ಳು? ನಾನು ಯಾವ ಸು ಲಂಚನೂ ಕೊಟ್ಟಿಲ್ಲ, ನಾನು ಯಾವ ಸುಳ್ಳು ಹೇಳ್ಕೊಟ್ಟಿಲ್ಲ. ರಾಣಿ ಹೇಳ್ತಿರೋದೆಲ್ಲ ಸತ್ಯನೇ, ಯಾವುದೂ ಸುಳ್ಳಲ್ಲ. ರಾಣಿ ಸತ್ಯನೇ ಹೇಳ್ತಿರೋದು, ನನ್ನ ಮಾತನ್ನು ನಂಬಿ ಅಂತಾಳೆ ಸ್ನೇಹ. ಸುಳ್ಳು ಹೇಳಿ ಇನ್ನೊಬ್ಬರು ಮರ್ಯಾದೆ ತೆಗೆಯೋದೇ ನಿನ್ನ ಕೆಲಸ ಅಲ್ವಾ? ಇದೇನು ಮೊದಲನೇ ಸಲ ಅಲ್ವಲ್ಲ? ಅವತ್ತು ಸುಳ್ಳು ಸಾಕ್ಷಿ ಹೇಳಿ ಅಕ್ಕನ ಲವ್ವರ್ ಅಂತ ಯಾರನ್ನೋ ಕರ್ಕೊಂಡು ಬಂದು ನಿಲ್ಲಿಸಿದ್ಯಲ್ಲ, ಮರ್ತೋಯ್ತಾ ಅಂತಾಳೆ ಕಾವ್ಯ. ನೆನಪೈತಿ, ಇಲ್ಲಿರೋರಿಗೆ ಎಲ್ರಿಗೂ ನೆನಪೈತಿ, ನೀನು ಮುಂದುವರ್ಸು ಕಾವ್ಯ ಅಂತಾನೆ ಮಹಾದೇವ. ಅಯ್ಯೋ, ಅದೆಲ್ಲ ಹಳೆ ಕತೆ ಅಂತಾಳೆ ಸ್ನೇಹ. ಅಂದರೆ ಮೋಸ ನೀನೇ ಮಾಡಿದ್ದು ಅಂತ ಒಪ್ಕೊಂಡಂಗಾಯ್ತಲ್ಲ. ನೋಡಿದ್ರ ನೋಡಿದ್ರ ಈ ಅಮ್ಮನ ಹತ್ರ ಮೋಸದ ಫ್ಯಾಕ್ಟ್ರಿನೇ ಐತೆ ಅಂತಾನೆ ಮಹಾದೇವ. ನೋಡಿ, ನನ್ನ ಮಾತು ಕೇಳಿ, ರಾಣಿನ ಸುಳ್ಳು ಹೇಳಿ ಅಂತ ನಾನು ಕರ್ಕೊಂಡು ಬಂದಿಲ್ಲ ಅಂತಾಳೆ ಸ್ನೇಹ. ಅವತ್ತೇ ನಿನ್ನ ಕೆಟ್ಟ ಬುದ್ಧಿ ಎಲ್ರಿಗೂ ಅರ್ಥ ಆಯಿತು ಸ್ನೇಹ. ಇವತ್ತು ಪಾಪ ರಾಣಿನ ಅವ್ರ ತಂದೆ ತಾಯಿನ ಹಣದಿಂದ ಕೊಂಡ್ಕೊಂಡು ನನ್ನ ಅಕ್ಕನ ಮೇಲೆ ಆರೋಪ ಮಾಡ್ತಿದ್ಯಾ ಅಂತಾಳೆ ಕಾವ್ಯ. ಇದಪ್ಪ ನನ್ನ ಹೆಂಡ್ರು ಮಾತಾಡ್ತಾಳಂದರೆ ಗುಂಡು ಹೊಡೆದಂಗಿರ್ತೈತೆ. ಈಗ ಯಾವ ಯಾವನ ಅವಳ ಮಾತಿಗೆ ಉತ್ತರ ಕೊಡ್ತಿರೋ ಕೊಡಿ ಅಂತಾನೆ ಮಹಾದೇವ. ನಾನು ಉತ್ತರ ಕೊಡ್ತೀನಿ ಅಧ್ಯಕ್ಷರೇ, ಈ ಕಾವ್ಯ ಮಧ್ಯೆ ಬಂದು ಪಂಚಾಯತಿ ಹಾದಿನ ತಪ್ಪಿಸ್ತಿದ್ದಾಳೆ. ನಾನು ಲಂಚ ತಗೊಂಡಿದ್ದೀನಿ ಅನ್ನೋದಕ್ಕೆ ನಿನ್ನ ಹತ್ರ ಏನು ಸಾಕ್ಷಿ ಇದೆ ಅಂತಾಳೆ ಸ್ನೇಹ. ಸಾಕ್ಷಿ ಇದೆ, ಕೊಡ್ತೀನಿ ಅಂತ ಕಾವ್ಯ. ನಿನ್ನ ಮಾತಿಗೆ ನಾನು ಭಯಪಡಲ್ಲ, ಅದೇನು ಸಾಕ್ಷಿ ಇದೆಯೋ ಕೊಡು ಅಂತಾಳೆ ಭಯ ಪಡಬೇಕು, ಭಯ ಆಗತ್ತೆ ಅಲ್ಲ. ನಮ್ಮಕ್ಕನ ವಿಷಯದಲ್ಲಿ ಪಂಚಾಯಿತಿ ನಡೀತಾ ಇದ್ರು ನಾನ್ಯಾಕೆ ಇಷ್ಟು ಲೇಟಾಗಿ ಬಂದೆ ಅಂತ ಒಂದು ಸಲನಾದರೂ ಯೋಚನೆ ಮಾಡಿದ್ದೆ ನೀನು? ಹೇಳ್ತೀನಿ ಕೇಳು, ನೀನು ನಿನ್ನೆ ರಾಣಿನ ನಿನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಿದ್ದನ್ನು ನಾನು ನೋಡಿದೆ. ಆವಾಗಲೇ ನನಗೆ ಅನಿಸ್ತು ನೀನು ಇಂಥದ್ದೇನೋ ಒಂದು ಕೆಟ್ಟ ಕೆಲಸ ಮಾಡ್ತೀಯಾ ಅಂತ. ಅದಕ್ಕೆ ರಾಣಿನ ನಿನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಏನು ಕಾರಣ ಅಂತ ಸಾಕ್ಷಿ ಸಂಗ್ರಹ ಮಾಡೋಕೆ ಹೋಗಿದ್ದೆ. ಸಾಕ್ಷಿಯೂ ಸಿಕ್ಕಿದೆ ಅಂತ ಪೇಪರ್ಸ್ನ ತೋರಿಸ್ತಾಳೆ ಕಾವ್ಯ. ಅದನ್ನು ಅಧ್ಯಕ್ಷರಿಗೆ ಕೊಟ್ಟು, ಇಲ್ಲಿ ನೋಡಿ, ಇದು ಮೊದಲನೇ ಡಾಕ್ಯುಮೆಂಟ್. ಇದರಲ್ಲಿ ರಾಣಿ ತಂದೆಗೆ ಲಿವರ್ ಟ್ರಾನ್ಸ್ಫರ್ ಆಗಿರೋ ಬಿಲ್ ಇದೆ. ಇದನ್ನು ಪೇ ಮಾಡಿರೋದು ಯಾರು ಗೊತ್ತಾ? ಈ ಸ್ನೇಹನೇ. ಈ ಬಿಲ್ನ ಟೋಟಲ್ ಮೊತ್ತ ಹದಿನಾಲ್ಕು ಲಕ್ಷ. ಇದು ಎರಡನೇ ಸಾಕ್ಷಿ. ರಾಣಿ ತಂದೆ ಹೆಸರಿಗೆ ರಿಜಿಸ್ಟರ್ ಆಗಿರೋ ಟೂ ವೀಲರ್ ಡಾಕ್ಯುಮೆಂಟ್ಸ್. ಇದರ ಬೆಲೆ ಒಂದೂವರೆ ಲಕ್ಷ ರೂಪಾಯಿ. ಅದನ್ನು ಪೇ ಮಾಡಿರೋದು ಮಿಸ್ ಸ್ನೇಹ. ಇದು ಮೂರನೇ ಸಾಕ್ಷಿ. ರಾಣಿ ಕುಟುಂಬದವ್ರು ಮಾಡಿರೋ ಸಾಲನ ಬಡ್ಡಿ ಸಮೇತ ತೀರಿಸಿರೋದು ಈ ಸ್ನೇಹನೇ. ಅದರ ಮೊತ್ತ ಆರೂವರೆ ಲಕ್ಷ ರೂಪಾಯಿ. ಹದಿನಾಲ್ಕಕ್ಕೆ ಒಂದೂವರೆ ಕೂಡಿಸಿದರೆ ಹದಿನೈದುವರೆ, ಅದಕ್ಕೆ ಆರೂವರೆ ಕೂಡಿಸಿದರೆ ಇಪ್ಪತ್ತೆರಡು ಲಕ್ಷ. ವಾವ್, ಸುಳ್ಳು ಒಟ್ಟು ಸುಳ್ಳಿನ ಬೆಲೆ ಇಪ್ಪತ್ತೆರಡು ಲಕ್ಷ ಅಂದಂಗಾಯಿತು ಅಂತಾನೆ ಮಹಾದೇವ. ಶಬಾಷ್ ಕಾವ್ಯ, ಇವತ್ತು ನೀನು ನಮ್ಮನೆ ಮರ್ಯಾದೆನ ಕಾಪಾಡಿದೆ. ನಿಮ್ಮಕ್ಕ ನಿರಪರಾಧಿ ಅಂತ ನೀನು ಪ್ರೂವ್ ಮಾಡಿದೆ. ಅಧ್ಯಕ್ಷರೇ, ನಿಮಗೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತಾರೆ ಕಲ್ಯಾಣಿ. ಸುಳ್ಳು, ಇದೆಲ್ಲ ಸುಳ್ಳು, ಫೇಕ್ ಡಾಕ್ಯುಮೆಂಟ್ಸ್, ಇದನ್ನು ಯಾರೂ ನಂಬೇಡಿ. ರಾಣಿ ಹತ್ರ ಸತ್ಯ ಹೇಳ್ತಿದ್ದಾಳೆ, ದಯವಿಟ್ಟು ನನ್ನ ನಂಬಿ ಅಂತಾಳೆ ಸ್ನೇಹ. ಈ ದಾಖಲೆಗಳು ಗಂಭೀರವಾದ ಸಾಕ್ಷಿ. ಈ ಕಡೆ ಹಣದ ವ್ಯವಹಾರ ನಡೆದಿದೆ ಅನ್ನೋದಕ್ಕೆ ಸ್ಪಷ್ಟ ಪುರಾವೆ ಸಿಕ್ಕಿದೆ ಅಂತಾರೆ ಅಧ್ಯಕ್ಷರು. ಸಾಕ್ಷಿ ಸಿಕ್ಕಾಯ್ತಲ್ಲ, ಇಪ್ಪತ್ತೆರಡು ಲಕ್ಷ ಕೊಟ್ಟು ರಾಣಿನ ಕೊಂಡ್ಕೊಂಡು ಸುಳ್ಳು ಸಾಕ್ಷಿ ಹೇಳ್ತಾವಳೆ. ಇಷ್ಟೆಲ್ಲ ಗೊತ್ತಾದ ಮೇಲೂ ಇನ್ನೂ ಯಾಕೆ ಸುಮ್ಮನೆ ಇದ್ದೀರಾ? ತೀರ್ಪು ಕೊಡಿ ಅಧ್ಯಕ್ಷರೇ ಅಂತಾನೆ ಮಹಾದೇವ. ಈ ವಿಷಯದಲ್ಲಿ ಸುಳ್ಳು ಮತ್ತು ಸತ್ಯ ನಿರ್ಧಾರಕ್ಕೆ ಬರೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅದಕ್ಕೆ ಈಗ ನಾನು ಪಂಚಾಯತಿನ ನಿಲ್ಲಿಸ್ತಿದ್ದೀನಿ. ಸರಿಯಾಗಿ ಮೂರು ಗಂಟೆಗೆ ಪಂಚಾಯತಿನ ಶುರು ಮಾಡ್ತೀನಿ ಅಂತ ಅಧ್ಯಕ್ಷರು ಹೋಗ್ತಾರೆ. ನಂತರ ಉಳಿದವರೆಲ್ಲ ಅಲ್ಲೇ ಇರ್ತಾರೆ. ಶಾರದಾ ಏನು ಹೇಳಬೇಕು ಅಂತ ಒಂದು ಗೊತ್ತಾಗ್ತಿಲ್ಲ ಕಣೆ ಅಂತಾರೆ. ನಮ್ಮ ಕಾವ್ಯ ಪ್ರೇಮಂದೇನೂ ತಪ್ಪಿಲ್ಲ ಅಂತ ತೋರಿಸಿದಾಳೆ, ನೀವ್ಯಾಕೆ ಆತಂಕ ಪಡ್ತಿದ್ದೀರಾ ಅಂತಾರೆ ಶಾರದಾ. ಅಪ್ಪ ಬೇಜಾರು ಮಾಡ್ಕೋಬೇಡಿ ಅಪ್ಪ, ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಅವಳು ದುಡ್ಡು ಕೊಟ್ಟು ಯಾರ ಮನ್ಸನ್ನು ಬೇಕಿದ್ರೂ ಬದಲಾಯಿಸ್ಬೋದು, ಆದರೆ ಕಡೆಗೆ ಗೆಲ್ಲೋದು ಸತ್ಯನೇ. ದೇವರು ನಮ್ಮ ಪರವಾಗಿದ್ದಾನೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಪ್ಪ ಅಂತಾಳೆ ಕಾವ್ಯ. ಕಾವ್ಯ, ಎಂಥ ಜಾಣತನ ತೋರಿಸಿದೆ ಅಮ್ಮ ನೀನು. ಇವತ್ತು ನೀನು ಸರಿಯಾದ ಸಮಯಕ್ಕೆ ಬಂದಿದ್ದಕ್ಕೆ ನಮ್ಮ ಪ್ರೇಮನ್ ಮರ್ಯಾದೆ ಉಳಿದಿದ್ದು. ಒಬ್ಬ ತಂಗಿಯಾಗಿ ಅಕ್ಕನಿಗೆ ಮಾಡಬೇಕಾದ ಕರ್ತವ್ಯನ ನೀನು ಸರಿಯಾಗಿ ನಿಭಾಯಿಸಿದೆ. ರಾಣಿ ಸಾಕ್ಷಿ ಕೇಳಿ ಒಂದು ಕ್ಷಣ ನನಗೆ ಗಾಬರಿಯಾಗೋಗಿತ್ತು ಅಂತಾರೆ ಕಲ್ಯಾಣಿ. ದಿಟ ಹೇಳ್ತೀನಿ ಕಾವ್ಯ, ನಮಗಂತೂ ಒಂದು ಕ್ಷಣ ಕೈಕಾಲೇ ಆಡಲಿಲ್ಲ. ಒಂದು ಕಡೆ ರಾಮ್ ಮಾತಾಡ್ತಿಲ್ಲ, ಇನ್ನೊಂದು ಕಡೆ ಪ್ರೇಮ ಮಾತಾಡ್ತಿಲ್ಲ, ಇನ್ನೊಂದು ಕಡೆ ನೋಡಿದರೆ ಅಪ್ಪ ಮಗಳು ಏನೇನೋ ಮಾತಾಡ್ತಾರೆ. ಇವನ್ನೆಲ್ಲ ಹೆಂಗೆ ಸಂಭಾಳಿಸೋದು ಅಂತಲೇ ಗೊತ್ತಾಯ್ತಿಲ್ಲ. ಆದರೆ ಸರಿಯಾದ ಸಮಯಕ್ಕೆ ನೀನು ಸಾಕ್ಷಿ ಸಮೇತ ಬಂದೆ ನೋಡು, ಸೂಪರ್ ನೀನು. ಅದಕ್ಕೆ ಹೇಳೋದು, ಒಂದು ಹೆಣ್ಣು ತಲೆ ಕೆಡಿಸ್ಕೊಂಡು ನಿಂತ್ಕೊಂಡ್ರೆ ಕುಟುಂಬದ ಮರ್ಯಾದೆನ ಕುಲಗಂಜಿಯಷ್ಟು ಹಾಳಾಗೋದಕ್ಕೂ ಬಿಡೋದಿಲ್ಲ ಅಂತ ಅಂತಾನೆ ಮಹಾದೇವ. ಸರಿಯಾಗಿ ಹೇಳಿದೆ ಮಹಾದೇವ ಅಂತಾರೆ ಕಲ್ಯಾಣಿ. ಮಹೇಶ್ವರಿ, ಅಷ್ಟೊತ್ತಿಂದ ಸ್ನೇಹ ಮಾತಲ್ಲಿ ಹುರುಳಿದೆ, ಪ್ರೇಮ ತಪ್ಪಿತಸ್ಥೆ ಅಂತ ಮಾತಾಡ್ತಿದ್ಯಲ್ಲ, ಈಗ ನೋಡು ನನ್ನ ಸೊಸೆ ಸಾಕ್ಷಿ ತಂದಿದ್ದಾಳೆ, ಇದಕ್ಕೇನು ಹೇಳ್ತೀಯಾ ಅಂತಾರೆ ಶ್ರೀಧರ. ಅದೇನೇ ಆಗಿರಲಿ, ನಮ್ಮ ಮಗ ಪ್ರೀತಿಸಿರೋದು ಸ್ನೇಹನ, ನಮ್ಮ ಸ್ಟೇಟಸ್ಗೆ ಸರಿ ಹೋಗೋದು ಕೂಡ ಸ್ನೇಹ. ಪ್ರೇಮ ಮೋಸ ಮಾಡಿದಾಳೆ, ಅವಳನ್ನು ಕಂಡ್ರೆ ನೀನೇನು ನನಗಿಷ್ಟ ಇರಲಿಲ್ಲ, ಇವತ್ತು ಇಷ್ಟ ಇಲ್ಲ, ನಾಳೆನೂ ಇಷ್ಟ ಆಗ್ತಿಲ್ಲ. ನೋಡ್ತೀರಿ, ಅಸಲಿ ಯಾವುದು ನಕಲಿ ಯಾವುದು ಅನ್ನೋದು ಆದಷ್ಟು ಬೇಗ ಗೊತ್ತಾಗುತ್ತೆ. ಸ್ನೇಹ ನಮ್ಮ ಮಗನಿಗೆ ಮದುವೆ ಮಾಡಿಸಿನೇ ನಾವು ಮನೆಗೆ ಹೋಗೋದು ಅಂತಾರೆ ಮಹೇಶ್ವರಿ. ನಾಯಿ ಬಾಲ ಬೇಕಿದ್ರೆ ನೆಟ್ಟಗೆ ಮಾಡ್ಬೋದು ಆದರೆ ಅಂತಾರೆ ಶ್ರೀಧರ. ನೀವೆಲ್ಲ ಮನೆ ಬಗ್ಗೆ, ಮನೆ ಗೌರವದ ಬಗ್ಗೆ ಎಷ್ಟೊಂದು ಆತಂಕ ಪಟ್ರಿ, ಆದರೆ ರಾಮ್ ಅವರು ನನಗೆ ತುಂಬಾ ಬೇಜಾರು ಮಾಡಿದರು. ಅಕ್ಕ ಅವರಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದಾಳೆ, ಆದರೆ ಅವರು ಅವಳ ಮೇಲೆ ಆಪಾದನೆ ಬಂದಾಗ ಒಂದೇ ಒಂದು ಮಾತು ಆಡಿಲ್ಲ. ಈ ವಿಷಯದಲ್ಲಿ ನನಗೆ ತುಂಬಾ ಬೇಜಾರಾಯಿತು ಅಂತಾಳೆ ಕಾವ್ಯ. ಕಾವ್ಯ, ರಾಮ್ ಮೌನವಾಗಿರಲ್ಲ, ಅವನು ಏನೂ ಮಾತಾಡಿಲ್ಲ ಅಂದರೆ ಇದ್ರ ಹಿಂದೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ ಅಂತಾರೆ ಕಲ್ಯಾಣಿ. ಆಗ ಕಾವ್ಯ ಸ್ನೇಹ ಹತ್ರ ಬಂದು, ಏ ಸ್ನೇಹ, ಇನ್ನಾದರೂ ನಾಟಕ ಮಾಡೋದನ್ನು ನಿಲ್ಲಿಸ್ತೀಯಾ? ದುಡ್ಡು ಕೊಟ್ಟು ಸತ್ಯನ ಕೊಂಡ್ಕೋಬೋದು ಅಂದ್ಕೊಂಡ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಾನು ಅವಳನ್ನು ದುಡ್ಡು ಕೊಟ್ಟು ಸತ್ಯ ಹೇಳು ಅನ್ನಲಿಲ್ಲ, ಅವಳು ಹೇಳ್ತಾ ಇರೋದೆಲ್ಲ ಸತ್ಯನೇ ಅಂತಾಳೆ ಸ್ನೇಹ. ಸುಳ್ಳನ್ನು ನೂರು ಸಲ ಹೇಳಿದರೆ ಅದು ಸತ್ಯ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ಇರಬೇಡ. ಸತ್ಯ ಸೂರ್ಯ ಇದ್ದಾಗೆ, ಅದನ್ನು ಅಡ್ಡ ಹಾಕ್ತೀನಿ ಅಂತ ಬರೋ ಮೋಡಕ್ಕೇನು ಗೊತ್ತು, ಅದೇ ಕರಗಿ ನೀರಾಗೋಗುತ್ತೆ ಅಂತ ಅಂತಾಳೆ ಕಾವ್ಯ. ನೀನು ಹೇಳ್ತಿರೋದು ನಿಜನೇ ಇರ್ಬೋದು, ಆದರೆ ಒಂದಂತೂ ಸತ್ಯ, ನಾನು ಇವ್ರ ಕುಟುಂಬಕ್ಕೆ ದುಡ್ಡು ಕೊಟ್ಟಿರೋದು ನಿಜನೇ, ಉಪಕಾರ ಮಾಡಿದ್ದೀನಷ್ಟೇ. ಆದರೆ ದುಡ್ಡು ಕೊಟ್ಟು ಸುಳ್ಳು ಹೇಳು ಅಂತ ನಾನು ಹೇಳಲಿಲ್ಲ. ಒಂದು ಅರ್ಥ ಮಾಡ್ಕೊ ಕಾವ್ಯ, ಆ ಪ್ರೇಮ ರಾಮ್ಗೆ ಮೋಸ ಮಾಡಿ ಮದುವೆ ಆಗಿದ್ದಾಳೆ ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಅದನ್ನು ಮಾಡಿಬಿಟ್ಟೆ ನಾನು ಹೋಗೋದು, it's my challenge ಅಂತ ಸ್ನೇಹ ಹೋಗ್ತಾಳೆ. ಈಚೆ ಪ್ರೇಮ ಅಳ್ತಾ, ಎಲ್ಲ ನನ್ನಿಂದನೇ ಆಗಿದ್ದು, ನಾನು ಮಾಡಿದ ಒಂದು ತಪ್ಪಿಂದ ಎಷ್ಟು ಜನರು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನನಗಂತೂ ಬದುಕೋಕೆ ಇಷ್ಟ ಆಗಲ್ಲ, ನಾನು ಸತ್ತು ಹೋದ್ರೇ ಇದಕ್ಕೆಲ್ಲ ಪರಿಹಾರ ಅನ್ನುವಾಗ ರಾಮ್ ಪ್ರೇಮ ಅಂತ ಕೂಗ್ತಾ, ಸತ್ತರೆ ಸಮಾಧಾನ ಸಿಗುತ್ತೆ ಅನ್ನೋ ಹಾಗಿದ್ರೆ ನನ್ನ ಮೇಲೆ ಆರೋಪ ಬಂದಾಗಲೇ ನಾನು ಸಾಯಬೇಕಿತ್ತು, ಹೀಗೆಲ್ಲ ಆಗ್ತಿದೆ ಅಂದರೆ ಏನೋ ಒಂದು ರೀಸನ್ ಇದ್ದೇ ಇದೆ ಅಂತ ಮುಂದೆ ಅದು ಗೊತ್ತಾಗ್ಬೋದು. ಅಲ್ಲಿ ತನಕ ನೀನು ಈ ಥರ ಎಲ್ಲ ಮಾತಾಡಬೇಡ. ನಮ್ಮ ಲೈಫಲ್ಲಿ ಇದೇ ಥರ ಆಗಬೇಕು ಅಂತಿದ್ರೆ ಅದನ್ನು ಯಾರಿಂದ ತಡೆಯೋಕ್ಕಾಗುತ್ತೆ ನೋಡು. ನೀನು ಇಲ್ಲದೆ ಇರೋ ಪ್ರಾಬ್ಲಮ್ ಎಲ್ಲ ಮಾಡಬೇಡ, ನಿನಗೆ ಹೇಳಿದ್ದು ನೆನಪಿದೆ ತಾನೇ ಅಂತ ರಾಮ್ ಹೋಗ್ತಾನೆ. ಆಗ ಧನರಾಜ್ ಬಂದು, ಗಂಡನ ಮೇಲೆ ಆಸೆನೇ ಬಿಟ್ಬಿಟ್ಟಿದ್ಯೇನೋ ಅಲ್ವಾ, ನಿನಗಿನ್ನೂ ಸೀರಿಯಸ್ನೆಸ್ಸು ಅರ್ಥ ಆಗಿಲ್ಲ ಅನಿಸುತ್ತೆ ಅಂತಾರೆ. ನಿಮ್ಮ ಮಗಳು ರಾಣಿನ ಹೇಗೆ ಒಪ್ಪಿಸಿದ್ಲು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಯಿತು ಅಂತಾಳೆ ಪ್ರೇಮ. ಅಂದರೆ ಈಗ ಏನು ಮಾಡಬೇಕು ಅಂತಿದ್ಯಾ ಅಂತಾರೆ ಧನರಾಜ್. ನಾನೇನು ಮಾಡಲ್ಲ, ಹಿರಿಯರು ತೀರ್ಮಾನ ಮಾಡ್ತಾರೆ ಅಂತಾಳೆ ಪ್ರೇಮ. ನೋಡು ಪ್ರೇಮ, ಅದಕ್ಕೆ ಹೇಳಿದ್ದು ನಿನಗೆ ಸೀರಿಯಸ್ನೆಸ್ ಅರ್ಥ ಆಗಿಲ್ವಲ್ಲ ಅನಿಸುತ್ತೆ ಅಂತ. ಮಧ್ಯಾಹ್ನ ಮೂರು ಗಂಟೆಗೆ ಪಂಚಾಯಿತಿ ಮತ್ತೆ ಶುರುವಾಗುತ್ತೆ. ಅಲ್ಲಿ ಏನಾದರೂ ನೀನು ಸತ್ಯನ ಒಪ್ಕೊಳ್ಳಿಲ್ಲ ಅಂದರೆ ನಾನು ನಿನಗೆ ಬೇರೆ ಆಟನೇ ತೋರಿಸಬೇಕಾಗತ್ತೆ. ಪ್ರೇಮ, ಪಂಚಾಯತಿನಲ್ಲಿ ನನ್ನ ಮಗಳು ಸ್ನೇಹ ಹೇಳಿದ್ದು ಸತ್ಯ ಅಂತ ನೀನು ಒಪ್ಕೋಬೇಕು. ಹಾಗೇನಾದರೂ ಮಾಡಲಿಲ್ಲ ಅಂದರೆ ರಾಮ್ ಈ ಊರಲ್ಲಿ ತಲೆ ಎತ್ಕೊಂಡು ತಿರುಗಬಾರ್ದು, ಹಾಗೆ ಮಾಡ್ತೀನಿ. ಡಾಕ್ಟ್ರಾಗಿ ಒಂದು ಹುಡುಗಿ ಜೀವನದಲ್ಲಿ ಆಟ ಆಡ್ದ ಅಂತ ಜನ ಹೇಳಿ ಹೇಳಿ ಹೊಡಿತಾರೆ. ಅವ್ನು ಮತ್ತೆ ಡಾಕ್ಟ್ರ್ ಕೆಲಸ ಮುಂದುವರಿಸ್ಬಾರ್ದು, ಹಾಗೆ ಬ್ಯಾನ್ ಮಾಡ್ತೀನಿ. ಅವ್ನ ಬಟ್ಟೆ ಹರಿತಾರೆ, ಎಷ್ಟು ಅವಮಾನ ಮಾಡ್ತಾರೆ. ಅವನ ಜೀವನದಲ್ಲಿ ಮತ್ತೆ ತಲೆ ಎತ್ಕೊಂಡು ತಿರುಗಬಾರ್ದು, ಅಷ್ಟು ಅವಮಾನ ಮಾಡ್ತಾರೆ. ಆಮೇಲೆ ರಾಮ್ ನಿನ್ನ ಜೊತೆ ಇನ್ನೂ ಜೀವಂತ ಶವವಾಗಿರ್ತಾನೆ. ನಿನ್ನ ತಪ್ಪಿಗೆ ದಿನಾ ಕೊರಗಿ ಕೊರಗಿ ನಿನ್ನ ಮುಂದೆನೇ ಸಾಯ್ತಾನೆ. ನೀನು ನಿಜವಾಗ್ಲೂ ರಾಮ್ನ ಪ್ರೀತಿಸ್ತಿದ್ರೆ ಅವನು ಬದುಕೋಕೆ ಬಿಟ್ಬಿಡು. ನನ್ನ ಮಗಳನ್ನು ಮದುವೆಯಾಗಿ ಸುಖವಾಗಿರ್ತಾನೆ, ಕಡ ಪಕ್ಷ ಜೀವಂತವಾಗಾದರೂ ಇರ್ತಾನೆ. ರಾಮ್ನ ಅಳಿವು ಉಳಿವು ಈಗ ನಿನ್ನ ಕೈನಲ್ಲಿದೆ ಅಂತ ಧನರಾಜ್ ಅಲ್ಲಿಂದ ಹೋಗ್ತಾರೆ. ಪ್ರೇಮ ಅಳ್ತಾನೆ. ಅದನ್ನು ಮಹಾದೇವ ಮರದ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊಂಡು ಪ್ರೇಮನ್ನೇ ನೋಡ್ತಾನೆ. ಮತ್ತೆ ಪಂಚಾಯಿತಿ ಶುರುವಾಗುತ್ತೆ. ಈಗ ರಾಮ್ ಪ್ರೇಮ ನಿನಗೆ ಯಾವುದೇ ಮೋಸ ಮಾಡಿಲ್ಲ, ಪ್ರೇಮಗೆ ನಾನೇ ತಾಳಿ ಕಟ್ಟಿದ್ದು ಅಂತ ಹೇಳ್ತಾನೆ. ಆಗ ಪ್ರೇಮ, ರಾಮ್ ಸುಳ್ಳು ಹೇಳ್ತಿದ್ದಾನೆ, ನಿಜವಾದ ನಿರಪರಾಧಿ ರಾಮ್, ನನ್ನ ಪ್ರೀತಿಸ್ತಾನೂ ಇರಲಿಲ್ಲ, ರಾಮ್ನ ಪ್ರೀತಿ ಮಾಡ್ತಿದ್ದದು ನಾನು, ನನ್ನ ಸ್ವಾರ್ಥಕ್ಕೆ ರಾಮ್ ಬದುಕನ್ನು ಹಾಳು ಮಾಡಿಬಿಟ್ಟೆ ಅಂತಾಳೆ ಪ್ರೇಮ. ಪ್ರೇಮ ತಪ್ಪನ್ನು ಒಪ್ಕೋತಾ ಇರೋದ್ರಿಂದ ಕಲ್ಯಾಣಿಯವರು ಪ್ರೇಮನ ಸ್ನೇಹನ ರಾಮ ಜೊತೆ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರೆ ಅವ್ರ ಮಾತಿನಂತೆ ನಡೀಲಿ ಅಂತಾರೆ ಅಧ್ಯಕ್ಷರು. ಆಗ ಮಹೇಶ್ವರಿ ರಾಮ್ಗೆ ಕಟ್ಟು ತಾಳಿ ಅಂತ ತಾಳಿನ ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಇಲ್ಲಿ ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.